ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮೊದಲನೇದಾಗಿ ಈ ದೇಶದ ಪ್ರಧಾನಿ, ನಮ್ಮೆಲ್ಲರ ಪ್ರಧಾನಿ ಗೌರವಾನ್ವಿತ ನರೇಂದ್ರ ಮೋದಿ ಅವರಿಗೆ ನಾನು ಕೃತಜ್ಞತಾಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತೀನಿ. ಅವರು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಕೊರೋನಾ ವೈರಸ್ ಏನಿದೆ ಅದು ವಿಶ್ವದ ಎಲ್ಲೆಡೆ ತನ್ನ ಕಬಂಧ ಬಾಹುಗಳನ್ನು ವಿಸ್ತರಿಸುತ್ತಿರುವ ಸಂದರ್ಭದಲ್ಲಿ ಪ್ರಧಾನಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಮಾಡಿದ ಮೂರನೆಯ ಭಾಷಣ ಇದು. ಅವರು ಹೇಳಿದರು, on April fifth Sunday at nine P M I want nine minutes from all of you. Turn off all the lights in your homes. Stand at your door or balconies and light the candle, diya or mobile flashlights for nine minutes. ನನಗೆ ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮೆಲ್ಲರ ಒಂಬತ್ತು ನಿಮಿಷಗಳು ಬೇಕು. ಈ ಒಂಬತ್ತು ನಿಮಿಷಗಳ ಕಾಲ ನಿಮ್ಮ ಮನೆಯ ಎಲ್ಲ ಲೈಟ್ಸ್ ಏನಿದೆ ಅದನ್ನು ಆಫ್ ಮಾಡಿ ಹಾಗೂ ಹಣತೆಯನ್ನು, ಕ್ಯಾಂಡಲನ್ನು, ಮೊಬೈಲ್ ಲೈಟನ್ನು ಹಿಡಿದು ಒಂಬತ್ತು ನಿಮಿಷ ನಿಂತ್ಕೊಳ್ಳಿ. ಅದನ್ನು ನೀವು ಬಾಲ್ಕನಿಗೆ ಬಂದು ಮಾಡಿ, ಮನೆಯ ಹೊರಗೆ ಬರಬೇಡಿ, ಬಾಲ್ಕನಿ ಬೇಕಾದರೆ ಬನ್ನಿ ಎಂದರು. ಸೊ ಈ ಕರೆ ಬಗ್ಗೆ ಈಗಾಗಲೇ ಮಾಧ್ಯಮಗಳಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಇದು ಸಾಲಿಡ್ಯಾರಿಟಿ ಸಲುವಾಗಿ ಅನ್ನೋದು ಪ್ರಧಾನಿಯವರ ಹೇಳಿಕೆ. We must all together, ನಾವೆಲ್ಲ ಜೊತೆಯಾಗಿರಬೇಕು. Challenge and darkness spread by the corona virus crisis, introducing it to the power of light. No one is alone during the lockdown. The collective super power of one thirty crore Indians is with every citizen. ಈ ಕೊರೋನಾ ವೈರಸ್ ಎಲ್ಲ ಕಡೆ ಹರಡುತ್ತಿರುವ ಈ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗಿರಬೇಕು ಅಂತ ಪ್ರಧಾನಿ ಅವರು ಕರೆ ನೀಡಿದರು. ಸೊ ಈ ದೇಶದ ನೂರ ಮೂವತ್ತು ಕೋಟಿ ಜನ ಒಂದಾಗುವ ಮೂಲಕ ಸಾಲಿಡ್ಯಾರಿಟಿಯನ್ನು ವ್ಯಕ್ತಪಡಿಸಬೇಕು, ಕೊರೋನಾ ವಿರುದ್ಧದ ಹೋರಾಟಕ್ಕೆ ನಾವೆಲ್ಲ ಸಜ್ಜಾಗಬೇಕು ಅಂತ ಪ್ರೈಮ್ ಮಿನಿಸ್ಟ್ರು ಹೇಳಿದರು. ತೋ ಅವರ ಇವತ್ತಿನ ರಾಷ್ಟ್ರೀಯ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಬಹಳ ಸುದೀರ್ಘವಾಗಿರಲಿಲ್ಲ. ಕೆಲವೇ ನಿಮಿಷಗಳ ಕಾಲ ಅವರು ಮಾತಾಡಿದರು. ಆ ಸಂದರ್ಭದಲ್ಲಿ ಅವರು ಇನ್ನೂ ಒಂದು ಹೇಳಿದರು, please do not go out on to the roads, lanes or your localities. Do it at the doorstep or balconies of your own homes. One must never cross the Lakshmana Rekha of social distancing. The only way to break the chain of coronavirus is to maintain social distancing. ರಸ್ತೆಗೆ ಬರಬೇಡ್ರಪ್ಪ ಅಂತ ಕರೆ ನೀಡಿದರು. ಈ ಹಿಂದೆ ಅವರು ರಾಷ್ಟ್ರ ಉದ್ದೇಶಿಸಿ ಭಾಷಣ ಮಾಡಿದಾಗ ಆವಾಗ ಅವರು ದೀಪ ಹಚ್ಚುವ ಮಾತನ್ನು ಆಡಿರಲಿಲ್ಲ, ಏನು ಚಪ್ಪಾಳೆ ಹೊಡೆಯುವ ಮಾತನ್ನು ಆಡಿದರು. ಚಪ್ಪಾಳೆ ಹೊಡೆಯೋದಕ್ಕೆ ಹೇಳಿದಾಗ ಎಲ್ಲ ಮನೆಯಲ್ಲಿರುವ ಪಾತ್ರ ಪಗಡ ಎಲ್ಲ ಹಿಡ್ಕೊ ಬಂದರು. ಹಾಗೆಯೇ ಕೆಲವರು ಏನು ತಮ್ಮ ಕೈಗೆ ಏನು ಸಿಗುತ್ತೋ ಅಂತಂದರು, ರಸ್ತೆಗಿಳಿದ್ರು, ಕುಣಿದ್ರು, ಹಾರಿದ್ರು, ಡ್ಯಾಡ್ ಡ್ಯಾಡ್ ಅಂದರು, ಮೆರವಣಿಗೆ ಮಾಡಿದ್ರು. ಅದು ಪ್ರಧಾನಿಯವರಿಗೆ ನೆನಪಾಗಿರ್ಬೇಕು ಅಂತ ಅನಿಸುತ್ತೆ. ಆದ್ದರಿಂದ ಹೇಳಿದ್ರು, ದಯವಿಟ್ಟು ರಸ್ತೆಗೆ ಇಳಿಬೇಡಿ, ನಿಮ್ಮ ಮನೆಯಲ್ಲೇ ದೀಪ ಹಚ್ಚಿ ಅಂತ ಪ್ರಧಾನಿ ಕರೆ ನೀಡಿದರು. ಸೊ ದೀಪ ಹಚ್ಚುವುದು ಈ ದೇಶದ ಪರಂಪರೆಗೆ ಸಂಬಂಧಪಟ್ಟಿದ್ದು. ಏನು ದೀಪ ಹಚ್ಚುವುದೇನಿದೆ ಅದು ಕತ್ತಲೆಯನ್ನು ಓಡಾಡ ಓಡಿಸುವುದಕ್ಕೆ. ನಮ್ಮ ಭಾರತೀಯರ ಬಹುತೇಕ ಹಬ್ಬಗಳಲ್ಲಿ ನಾವು ದೀಪವನ್ನು ಹಚ್ತೀವಿ. ದೀಪಾವಳಿ ದೀಪಗಳ ಹಬ್ಬನೇ ಆಗಿದೆ. ಅದು ದೀಪಾವಳಿ ಆ ಸಂದರ್ಭದಲ್ಲಿ ನರಕಾಸುರನ ವಧೆಯಾದದ್ದು. ಹಾಗೆ ಹಲವು ಐತಿಹಾಸಿಕ ಘಟನೆಗಳು ಕೂಡ ಪುರಾಣದ ಜೊತೆ ಸೇರಿವೆ. ನಾವು ದೀಪ ಹಚ್ಚುತ್ತೀವಿ. ದೀಪ ಹಚ್ಚುವುದೇನಿದೆ ಅದು ನಮ್ಮೊಳಗಿನ ಕತ್ತಲೆಯನ್ನು ಓಡಿಸ್ಬೇಕು, ಹಾಗೆ ಹೊರಗಿನ ಕತ್ತಲೆಯನ್ನು ಓಡಿಸ್ಬೇಕು. ಇದು ಸಾಂಕೇತಿಕವಾದ್ದು. ದೀಪ ಹಚ್ಚುವುದೇ ಒಂದು ಅದ್ಭುತವಾದ ಕೆಲಸ. ಆದರೆ ಇಲ್ಲೂ ಕೂಡ ಕೆಲವು ಸಮಸ್ಯೆಗಳಿದೆ, ಅದರ ಬಗ್ಗೆ ಕೂಡ ಮಾತನಾಡೋಣ. ಈ ದೀಪ ಹಚ್ಚುವ ಕೆಲಸ ಏನಿದೆ ಅದು ನಮ್ಮೊಳಗಿನ ಕತ್ತಲೆಯನ್ನು ಓಡಿಸ್ಬೇಕು ಅನಿಸುತ್ತೆ. ಹಾಗೆಯೇ ನಮ್ಮನ್ನು ಒಂದು ಆಲೋಚನೆಗೆ ಹಚ್ಚಬೇಕು. ಇದು ಒಳಗಿನ ಕತ್ತಲೆಯನ್ನು ಓಡಿಸುವ ಉದ್ದೇಶದಿಂದ ಮಾಡಿದ್ದೆ, ಹೊರಗಿನ ಕತ್ತಲೆಯನ್ನು ಓಡಿಸುವ ಉದ್ದೇಶದಿಂದ ಮಾಡಿದ್ದೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಪ್ರಧಾನಿ ಕರೆ ನೀಡಿದ್ದಾರೆ. ಹಾಗೆ ನೋಡಿದರೆ ಈ ಐಡಿಯಾ ಇದು ಒರಿಜಿನಲ್ ಐಡಿಯಾ ಅಲ್ಲ. ಇಟಲಿಯಲ್ಲಿ ಈ ರೀತಿ ಮೊಬೈಲ್ ಲೈಟ್ನಲ್ಲಿ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. We are following ಇಟಲಿಯ ಮಾದರಿ, ಹಾಗೆ ಭಾರತದ ಮಾದರಿನೂ ಹೌದು. ನಾನು ಅದನ್ನೇ ಡಿನೈ ಮಾಡಲ್ಲ, ಯಾಕಂದರೆ ದೀಪ ಹಚ್ಚೋದು ಭಾರತದ ಮಾದರಿ. ಆದರೆ ಯಾವತ್ತೂ ಕೂಡ ದೀಪವನ್ನು ಕೈಯಲ್ಲಿ ಇಟ್ಟುಕೊಳ್ಳುವ ವ್ಯಕ್ತಿಗಳು ಇದಾರಲ್ವ, ಅವರು ಒಳಗಡೆ ಒಂದು ಸಬ್ಮಿಷನ್ ಇರಬೇಕು. ನಾನು ಕತ್ತಲೆಯನ್ನು ಓಡಾಡ್ತೀನಿ. ಯಾಕಂದರೆ ದೀಪವನ್ನು ಹೇಗೆ ಬೇಕಾದರೂ ಬಳಸ್ಬೋದಾಗಿದೆ. ದೀಪವನ್ನು ಕತ್ತಲೆಯನ್ನು ಓಡಿಸುವುದಕ್ಕೂ ಬಳಸ್ಬೋದು, ದೀಪವನ್ನು ಬೆಂಕಿ ಹಚ್ಚುವುದಕ್ಕೂ ಬಳಸ್ಬೋದು. ಆದ್ದರಿಂದ ಈ ದೇಶದಲ್ಲಿ ಬೆಂಕಿ ಹಚ್ಚುವ ಪರಂಪರೆ ಸುದೀರ್ಘವಾಗಿದೆ. ನಮ್ಗೆ ಗೊತ್ತಿದೆ, ದೀಪವನ್ನೇ ಬೆಂಕಿ ಹಚ್ಚುವುದಕ್ಕಾಗಿ ಬಳಸಿಕೊಂಡ ಹಲವು ಉದಾಹರಣೆಗಳಿವೆ. ಅದನ್ನು ನಾನು ಇಲ್ಲಿ ಹೇಳಲಾರೆ. ಮೋದಿಯವರ ಕರೆ ಏನಿದೆ, ಹಿಂದಿನ ಕರೆ ತಪ್ ಚಪ್ಪಾಳೆಯನ್ನು ಹೊಡೆಯಿರಿ ಅಂತ ಹೇಳಿದಾಗ ಏನು ರಸ್ತೆಗೆ ಇಳಿದು ಕುಣಿದಾಡದವರಿದ್ದಾರಲ್ಲ, ಅವರು ದೀಪವನ್ನು ತಮ್ಮೊಳಗಿನ ಕತ್ತಲೆಯನ್ನು ಓಡಿಸುವುದಕ್ಕೆ, ಸಾಲಿಡಾರಿಟಿಯನ್ನು ಪ್ರದರ್ಶಿಸುವುದಕ್ಕೆ ದೀಪವನ್ನು ಹಚ್ಚುತ್ತಾರೋ ಅಥವಾ ದೀಪವನ್ನು ಬೆಂಕಿ ಹಚ್ಚುವುದಕ್ಕೆ ಬಳಸ್ತಾರೋ ಅನ್ನುವ ಪ್ರಶ್ನೆ ಕೂಡ ನಮ್ಮ ಮುಂದಿದೆ. ಈ ಸಂದರ್ಭದಲ್ಲಿ ಮನವಿ ಮಾಡಬೇಕಾಗಿದೆ, ದೀಪವನ್ನು ಹಚ್ಚಿ ಬೆಂಕಿಯನ್ನಲ್ಲ. ಬೆಂಕಿ ಹಚ್ಚುವುದು ಕೂಡ ಸಾಂಕೇತಿಕವಾದ್ದೇ. ಮನುಷ್ಯ ಮನುಷ್ಯರ ನಡುವೆ ಬೆಂಕಿಯನ್ನು ಹಚ್ಚುವಂಥದ್ದು, ಧರ್ಮ ಧರ್ಮಗಳ ನಡುವೆ ಬೆಂಕಿಯನ್ನು ಹಚ್ಚುವಂಥದ್ದು, ಸಂವಿಧಾನಕ್ಕೆ ಬೆಂಕಿಯನ್ನು ಹಚ್ಚುವಂಥದ್ದು, ಮನುಷ್ಯ ಪರವಾದ ನಿಲುವೆಗಳಿಗೆ ಬೆಂಕಿಯನ್ನು ಹಚ್ಚುವಂಥದ್ದು. ಆದ್ದರಿಂದ ಈ ಬೆಂಕಿ ಹಚ್ಚುವ ಪರಂಪರೆ ಮುಂದುವರೆದರೆ ಕಷ್ಟ. ಪ್ರಧಾನಿಯವರ ಉದ್ದೇಶವನ್ನು ನಾನು ಪ್ರಶ್ನಿಸಲಾರೆ. ಅವರು ಈ ದೇಶದ ಪ್ರಧಾನಿ, ನಮ್ಮೆಲ್ಲರ ಪ್ರಧಾನಿ. ಅವರು ಕತ್ತಲೆಯನ್ನು ಓಡಿಸುವುದಕ್ಕೆ ಮತ್ತು ಭಾರತೀಯರ ನಡುವೆ ಒಂದು ಸಾಲಿಡಾರಿಟಿ ಇರಲಿ ಈ ಸಂಕಷ್ಟ ಕಾಲದಲ್ಲಿ ಅನ್ನುವುದಕ್ಕೆ ದೀಪವನ್ನು ಬೆಳಗಿಸುವಂತೆ ಹೇಳಿದ್ದಾರೆ ಅಂತ ನಾನು ನಂಬಿಕೊಂಡಿದ್ದೇನೆ. ಆದರೆ ನಾನು ಈ ಬೆಂಕಿ ಹಚ್ಚುವ ಜನರು ಭಾರತದಲ್ಲಿ ಇದ್ದಾರೆ ಅನ್ನುವುದೇನಿದೆ ಅದು ನಮಗೆಲ್ಲ ಗೊತ್ತು. ಆದ್ದರಿಂದ ಈ ಬೆಂಕಿ ಹಚ್ಚುವ ಜನ ಕೂಡ ಈ ಮಾತಿನಿಂದ ಪ್ರೇರಿತರಾಗಿ ಪ್ರಬಲರಾಗಬಹುದು. ಆದ್ದರಿಂದ ನಾನು ಹೇಳಿದೆ, ದೀಪ ಹಚ್ಚುವ ಮನಸ್ಸು ಬಹಳ ಮುಖ್ಯವಾದ್ದು. ದೀಪ ಹಚ್ಚುವುದು ಏನಿದೆ ಅದು ಎರಡು ಅಲುಗಿನ ಕತ್ತಿಯಂತೆ ಅಲ್ವಾ, ಅದು ಯಾವುದಕ್ಕೆ ಬೇಕಾದರೂ ಬಳಸ್ಕೊಳ್ಬಹುದು. ದೀಪ ಹಚ್ಚುವ ಮನಸ್ಸಿನ ಒಳಗೆ ರಕ್ತ ಪಿಪಾಸುತನ ಇದ್ದರೆ ಆಗ ದೀಪ ಹಚ್ಚುವುದಕ್ಕೆ ಬೆಲೆ ಇರಲ್ಲ. ಕತ್ತಲೆಯನ್ನು ಓಡಿಸುವುದಕ್ಕಾಗಿ ದೀಪ ಹಚ್ಚುವವನು ಒಳಗಡೆ ವಿಷವನ್ನು ತುಂಬಿಕೊಂಡು, ಹಿಂಸೆಯನ್ನು ತುಂಬಿಕೊಂಡು, ಸಾವನ್ನು ವಿಜೃಂಭಿಸುವ ಮನಸ್ಥಿತಿಯನ್ನು ಇಟ್ಟುಕೊಂಡು ದೀಪವನ್ನು ಹಚ್ಚಲು ಹೊರಟ್ರೆ ಆ ದೀಪ ಹಚ್ಚುವುದಕ್ಕೆ ಯಾವ ಬೆಲೆನೂ ಇರಲ್ಲ. ಇನ್ನು ದೀಪ ಹಚ್ಚ ಪರಂಪರೆ ಅಂದರೆ ಇತ್ತೀಚಿನ ಆಧುನಿಕ ದಿನಗಳಲ್ಲಿ ಗೊತ್ತಿದೆ, ಜ್ಯೋತಿಷಿಗಳೆಲ್ಲ ದೀಪ ಹಚ್ಚಿಸೋ ಒಂದು ಪರಂಪರೆ ಇದೆ.
ಈಗ ಇದನ್ನು ಮೋದಿಯವರೇ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಈ ಜ್ಯೋತಿಷಿಗಳು, ಹಕ್ಕಿ ಶಕದವರೆಲ್ಲ ಕೆಲಸ ಕಳ್ಕೊಬಿಡ್ತಾರನೋ ಅನ್ನೋ ಭಯ ಕೂಡ ನನಗಿದೆ. ಪಾಪದವರು, ಪಾಪದವರು ಅಂದ್ರೆ ಪಾಪದವ್ರು ಏನಲ್ಲ ಅವರು. ಈಗ ಕೆಲವು ವರ್ಷಗಳ ಹಿಂದಿನ ಮಾತು ನಿಮಗೆ ಗೊತ್ತಿರ್ಬೋದು. ಬ್ರಹ್ಮಾಂಡ ಗುರೂಜಿ ಅಂತಿದ್ದಾರೆ. ಅವರ ಆಕಾರವೂ ಒಂದು ರೀತಿಯ ಬ್ರಹ್ಮಾಂಡ ರೂಪವಾದ್ದೆ. ಆಗಾಗ ಮಾತಾಡ್ತಾ ಮುಂಡೇವು ಮುಂಡೇವು ಅಂತ ಜನರನ್ನೆಲ್ಲ ಬೈಯೋದು ಇಂಥದ್ದೆಲ್ಲ ಇದೆ. ಅವರು ಒಂದು ಕರೆ ಕೊಟ್ಟರು. ಏನದು? ಅವ್ರು ಹೇಳಿದ್ರು, ಯಾವುದೋ ಒಂದು ದಿನಾಂಕ, ದಿನಾಂಕ ಮರೆತ್ಬಿಟ್ಟಿದ್ದೀನಿ, ಸಂಜೆ ದುರ್ಗಾ ಮಾತೆ ಬಂದು ಇಳಿದು ಬಿಡ್ತಾಳೆ, ಶಕ್ತಿ ದೇವತೆ ದುರ್ಗೆನೋ, ನಮ್ಮಲ್ಲಿ ಭಾಳಷ್ಟು ಶಕ್ತಿ ದೇವತೆ ಇರೋದರಿಂದ ಅದನ್ನು ಮರ್ತ್ಬಿಟ್ಟಿದ್ದೀವಿ. ಸಂಜೆ ಆರು ಗಂಟೆಗೆ ಬಂದು ಇಳಿತಾರೆ ಕಣ್ರಿ, ನೀವು ಮನೇಲೆಲ್ಲ ದೀಪ ಹಚ್ಚಬೇಕು, ಸ್ವಾಗತಿಸ್ಬೇಕು ಅಂದರು. ಕರ್ನಾಟಕದ ಜನ ಎಲ್ಲ ಹೆಣ್ಮಕ್ಳು ನೋಡ್ರಿ, ಮನೆಯಿಂದ ಹೊರಗಡೆ ಬಂದು ಸಂಜೆ ದೀಪ ಹಚ್ಚಿದ್ದೆ ದೀಪ ಹಚ್ಚಿದ್ದು. ಅದರ ಪರಿಣಾಮ ಏನಾಯಿತು ಗೊತ್ತಿಲ್ಲ, ಬ್ರಹ್ಮಾಂಡ ಗುರೂಜಿಯನ್ನೇ ಕೇಳಬೇಕು. ಈ ಗುರೂಜಿಗಳು, ಈ ಹಕ್ಕಿ ಶಕಂದವರು ಇಂಥವ್ರು ಇದಾರಲ್ಲ ಜ್ಯೋತಿಷಿಗಳು, ಬ್ರಹ್ಮಾಂಡ ಗುರೂಜಿ, ಸಚ್ಚಿದಾನಂದ ಗುರೂಜಿ, ಕಮಲಾಕರ್ ಗುರೂಜಿ ಎಲ್ಲ ಬೇರೆಯವ್ರ ಭವಿಷ್ಯದ ಮೇಲೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಜನ ಇದಾರಲ್ಲ, ಅವರು ಬೇರೆಯವ್ರ ಭವಿಷ್ಯದ ಬಗ್ಗೆನೇ ಮಾತಾಡ್ತಾ ತಮ್ಮ ಭವಿಷ್ಯವನ್ನು ಭದ್ರಪಡಿಸ್ಕೊಳ್ಳೋವಂಥದ್ದು. ಈ ಜನರಿಗೆ ಮೋದಿ ಕೆಲಸ ಇಲ್ದಿದ್ದಂಗೆ ಮಾಡಿದ್ರ ಅಂತಲೂ ನನಗನ್ಸಕ್ಕೆ ಪ್ರಾರಂಭ ಆಗಿದೆ. ಇಂಥ ಎಲ್ಲ ಸಂದರ್ಭದಲ್ಲಿ ಈಗ ದೀಪ ಹಚ್ಚುವುದಕ್ಕೆ ಇದು ನಿಂತರೆ ಓಕೆ, ಹೋಮ ಹವನ ಮಾಡಿ ಬಿಡಿ ಅಂತಂದ್ರೆ ಈ ಜ್ಯೋತಿಷಿಗಳೆಲ್ಲ ಎಲ್ಲಿ ಹೋಗ್ಬೇಕಪ್ಪ, ಅವ್ರನ್ನ ಎಲ್ಲಿ ಕಳಿಸ್ತೀರಿ ಅದಕ್ಕೆ? ಯಾಕಂದರೆ ಇದು ಈ ಮೋದಿಯವರು ಹೇಳಿದ್ರ ಹಿಂದೆ ಒಂದು ಸಂಖ್ಯಾಶಾಸ್ತ್ರನ ಇನ್ನೇನೋ ಇರಬೇಕು ಅನ್ನುವ ಕೂಡ ಅನ್ನುವ ಅನುಮಾನ ಕೂಡ ನನಗಿದೆ. ನೋಡಿ, ಅವರು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾತನಾಡ್ತಾರೆ. ಯೂಸ್ವಲಿ ಸಂಜೆ ಎಂಟು ಗಂಟೆಗೆ eight P M prime minister ಆಗಿದ್ದರು. ಇವತ್ತು ನೈನ್ ಎ ಎಮ್ಗೆ ಮಾತಾಡಿದ್ರು ಅಲ್ವಾ, ಒಂಬತ್ತು ಗಂಟೆಗೆ. ಎಂಟು ಗಂಟೆಗೆ ಮಾತಾಡ್ಬೋದಾಗಿತ್ತು, ಹತ್ತು ಗಂಟೆಗೆ, ಒಂಬತ್ತು ಗಂಟೆ ಆಯ್ಕೆ ಮಾಡ್ಕೊಂಡು. ಹಾಗೆಯೇ ಭಾನುವಾರ ನಮ್ಮಲ್ಲಿ ದೀಪ ಹಚ್ಚುವುದಿದೆಯಲ್ಲ, ಯೂಸುವಲಿ ಸಂಜೆ ಆರು ಗಂಟೆಗೆ, ಸಾಯಂಕಾಲ. ಅಂದರೆ ನೀವು ನಮ್ಮ ಪರಂಪರೆಯ ಪ್ರಕಾರ ಹಗಲು ಮುಗಿದು ಕತ್ತಲೆ ಆವರಿಸುವ ದಿನ ಸಂಧ್ಯಾಕಾಲ, ಅದು ಸಂಧ್ಯೆ ಒಂದಕ್ಕೊಂದು ಸೇರುವಂಥ ದೀಪವನ್ನು ಹಚ್ಚುವುದು ಯೂಸುವಲಿ ಆ ಸಂದರ್ಭದಲ್ಲಿ. ಆರೂವರೆಗೆ ಸೂರ್ಯಾಸ್ತ ಆಗುತ್ತೆ ಅಂದರೆ ಆ ಸಂದರ್ಭದಲ್ಲಿ ದೀಪ ಹಚ್ತಾರೆ. ಆದರೆ ಪ್ರಧಾನಿ ಅದನ್ನು ಒಂಬತ್ತು ಗಂಟೆಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅನೌನ್ಸ್ಮೆಂಟ್ ಒಂಬತ್ತು ಗಂಟೆಗೆ ಮಾಡಿದ್ದಾರೆ. ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮನೆ ದೀಪವನ್ನೆಲ್ಲ ಆರಿಸಿ ಹಣತೆ ಹಚ್ಚಿ ಅಂತ ಹೇಳ್ತಾರೆ. ಅದು ಒಂಬತ್ತು ನಿಮಿಷ, ನೈನ್ ನೈನ್ ನೈನ್. ಈ ಸಂಖ್ಯೆಯಲ್ಲಿ ಏನಿದೆಯೋ ಗೊತ್ತಿಲ್ಲ, ಈ ಸಂಖ್ಯಾಶಾಸ್ತ್ರ ಪರಿಣಿತರ ಹಲವು ಜನ ಇದ್ದಾರೆ, ಅವರು ಈ ಜ್ಯೋತಿಷಿಗಳು ಹೇಳಬೇಕು. ಅದೊಂದು ಕೆಲಸ ಇವತ್ತು ವಾಹಿನಿಗಳು ಕರೆದು ಕೂಡಿಸ್ಬೋದು.
ಬ್ರಹ್ಮಾಂಡ ಗುರುಜಿಯನ್ನು, ಕಮಲಾಕರ್ ಗುರುಜಿಯನ್ನು, ಇನ್ನು ಯಾರೋ ಮ ಒಬ್ಬರು ಮಹರ್ಷಿಗಳೆಲ್ಲ ಇದ್ದಾರೆ, ಬ್ರಹ್ಮರ್ಷಿಗಳಿದ್ದಾರೆ. ನಮ್ಮ ಪರಂಪರೆ ಈ ಮಹರ್ಷಿ ಬ್ರಹ್ಮರ್ಷಿ ಹೆಸರುಗಳನ್ನು ಕೊಡೋದಕ್ಕೆ ಎಲ್ಲರಿಗೂ ಕೊಡ್ತಿರಲಿಲ್ಲ. ಈ ಸಂತ ಪರಂಪರೆಯಲ್ಲಿ ಮಹರ್ಷಿ ಅನ್ನಿಸಿಕೊಳ್ಳೋದು ಒಂದು ಹಂತ ಆಗಿತ್ತು, ಬ್ರಹ್ಮರ್ಷಿ ಅಂದುಕೊಳ್ಳೋದು ಇನ್ನೂ ಮೇಲಿನ ಹಂತ ಆಗಿತ್ತು. ಅವರು ಆಯಾ ಸಾಧನೆ ಮಾಡಿದ ಮೇಲೆ ಅವರು ಮಹರ್ಷಿನೋ ಬ್ರಹ್ಮರ್ಷಿನೋ. ಈಗ ಹಂಗಲ್ಲ, ಈಗ ಚಾನೆಲ್ಗಳಲ್ಲಿ ಬಂದು ಕೂತ್ಕೋತಾರೆ ತಿಳ್ಕೊಬಿಟ್ಟು ಹೊಟ್ಟೆಪಾಡಿಗೆ. ಅವರೆಲ್ಲ ದಿನ ಬೆಳಗಾಗೋ ಹೊತ್ತಿಗೆ ಮಹರ್ಷಿ ಬ್ರಹ್ಮರ್ಷಿಗಳಾಗ್ಬಿಡ್ತಾರೆ. ಅವ್ರು ಅವರೇ ಹಾಕೋತಾರೆ. ಹಾಕೊಬಿಟ್ಟು ಪೇಟ ಕಟ್ಬಿಟ್ಟು ದೊಡ್ಡ ಮೆರವಣಿಗೆ ಮಾಡಿಬಿಟ್ಟು ಯಾವುದೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಶೂಟ್ ಮಾಡಿಸಿ ಅದನ್ನು ಹಾಕ್ಸ್ಬಿಡ್ತಾರೆ. ಹಾಗೆ ಸಂಖ್ಯಾಶಾಸ್ತ್ರದ ಗೊತ್ತಿದೆ ನಿಮಗೆ, ಹಲವು ರೀತಿಯ ಸಂಖ್ಯಾಶಾಸ್ತ್ರಜ್ಞರಿದ್ದಾರೆ. ಅವ್ರನ್ನ ಕೇಳುವಾಗ ಆರ್ಯವರ್ಧನ್ ಅಂತ ಒಬ್ಬರಿದ್ದಾರೆ. ಆ ಆರ್ಯವರ್ಧನ ಸಂಖ್ಯಾಶಾಸ್ತ್ರ ಗೊತ್ತು, ಅವ್ರ ಬಗ್ಗೆ ನಾನು ಮಾತನಾಡೋಕ್ಕೆ ಹೋಗಲ್ಲ ಅಲ್ವಾ. ಅವರೆಲ್ಲ ಬೇಕ್ರಿ ಗೀಕ್ರಿ ಇಟ್ಕೊಂಡಿದ್ದಾರೆ ಅಂತ ಅವರು ದೊಡ್ಡ ಸಂಖ್ಯಾಶಾಸ್ತ್ರ. ಇನ್ನೊಬ್ಬರು ಜಯಶ್ರೀನಿವಾಸನ್ ಅಂತ ಒಬ್ಬರಿದ್ದಾರೆ. ಸೊ ಅವರು ಹಾಗೆ. ಈ ಸೊ ಈ ಜ್ಯೋತಿಷಿಗಳ ಜೊತೆಗೂ ನನಗೆ ಸ ಅವ್ರ ಕೆಲಸ ಹೋಗ್ಬಿಡುತ್ತೆ. ಯಾಕೆಂದರೆ ನನಗೆ ಭಾಳ ಜನ ಇಂಥ ಜ್ಯೋತಿಷಿಗಳು ಗೊತ್ತು. ನಾನು ಒಂದು ವಾಹಿನಿಯಲ್ಲಿದ್ದಾಗ ಒಬ್ಬ ಜ್ಯೋತಿಷಿ ಬಂದರು ನನ್ನ ಹತ್ರ. ಬಂದ್ಬಿಟ್ಟು, ಸಾರ್ ನಿಮಗೇನೋ ಪ್ರಾಬ್ಲಮ್ ಇದೆ, ಏನು ಮಾಡಬೇಕು ಅದಕ್ಕೆ ಅಂತ. ಇಲ್ಲ ಇಲ್ಲ, ಈ ಪ್ರಾಬ್ಲಮ್ ಬಗೆಹರಿಸುವ ಒಂದು ಕೆಲಸ ಮಾಡೋಣ ಬನ್ನಿ, ಕುಕ್ಕೆ ಸುಬ್ರಹ್ಮಣ್ಯ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಬಂದು ನಾನೇನು ಮಾಡಲಿ ಅಂತೆ. ನೀವು ಆಶ್ಲೇಷ ಬಲಿ ಇದೆ ಅದನ್ನ ಮಾಡಿಸಿ ಅಂದರು. ನನಗೆ ಅದ್ರಲ್ಲಿ ನಂಬಿಕೆ ಇಲ್ಲ. ಇಲ್ಲ, ನೀನು ಆಶ್ಲೇಷ ಬಲಿ ಮಾಡಿಸ್ಬಿಟ್ಟು ಸೊ ನಿಮ್ಮ ಪುನರ್ವಿವಾಹ ಮಾಡಬೇಕು, ಹಾಗಿದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂದರು. ಪುನರ್ವಿವಾಹನ ಈಗೆಲ್ಲ ಮದುವೆ ಆಗಿ ಹೋಗಿದೆಯಲ್ಲಪ್ಪ ಅಂದ. ಇಲ್ಲ, ಪುನರ್ವಿವಾಹ ಇನ್ನೊಂದು ಸಲ ಮಾಡಿಸಿ. ನಾ ಜೋಕ್ ಮಾಡ್ತಾ ಹೇಳಿದೆ, ಅಲ್ರಿ ಮದುವೆ ಆಗಿನ ಹೆಂಡತಿ ಕರ್ಕೊಂಡು ಹೋಗ್ಬಿಟ್ಟು ಪುನರ್ವಿವಾಹ ಆಗ್ತಾರೆ ರೀ, ಚಾನ್ಸ್ ಸಿಕ್ಕರೆ ಇನ್ನೊಂದು ಬೇರೆ ಮದುವೆ ಆಗ್ತಾರೆ ಅಂತ ಜೋಕ್ ಮಾಡಿ. ಇಂಥ ಹಲವು ಜ್ಯೋತಿಷಿಗಳು ನನಗೆ ಗೊತ್ತು. ಇನ್ನೊಬ್ಬರು ಜ್ಯೋತಿಷಿಯರು, ನಾನು ಅವಾಗ ಕಸ್ತೂರಿ ವಾಹಿನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಕಬ್ಬನ್ ಪಾರ್ಕ್ ಹತ್ರ ಬರ್ತಾ ಇದ್ದೆ. ಒಬ್ಬ ಜ್ಯೋತಿಷಿ ಬಂದರು, ಸರ್ ಏನಾರು ಮಾಡಿ ಒಂದು ಪ್ರೋಗ್ರಾಮ್ ಕೊಡಿ ಅಂದರು. ನಾನು ಹೇಳಿದೆ, ನಾನು ಕೆಲಸ ಮಾಡೋ ಚಾನಲ್ ಯೂಸ್ವಲಿ ಜ್ಯೋತಿಷ್ಯಕ್ಕೆ ಜ್ಯೋತಿಷ್ಯ ನಂಬಲ್ಲ ಅಂತಲ್ಲ, ಬಟ್ ಅದೊಂದು ಮಾರಾಟದ ವಸ್ತು ಆಗಿದೆ ಅಂತೇಳಿ. ಭಾಳ ಕಷ್ಟದಲ್ಲಿದ್ದೀನಿ ಸಾರ್ ಅಂದರು. ಅದಕ್ಕೆ ನಾನೇನು ಮಾಡಲಿ ಅಂದೆ. ಈಗ ಅವ್ರಿಗೆ ಯಾವುದೋ ಚಾನಲ್ ಸಿಕ್ತು, is become most powerful ಜ್ಯೋತಿಷಿಯವರು. ಹಾಗೆ ಹಲವರು ಇದ್ದಾರೆ ಬೇರೆ ಬೇರೆ ವಾಹಿನಿಗಳಲ್ಲಿ ಬರೋರು. ಯಾರು ವಾಹಿನಿಯಲ್ಲಿ ಬರ್ತಾರ, ಬರುವವರು ಬಹುತೇಕ ಜನ ಅವರೇ ಚಾನಲಿಗೆ ದುಡ್ಡು ಕೊಟ್ಟು ಬರ್ತಾರೆ. ನಿಮಗೆಲ್ಲ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಒಂದು ತಿಂಗಳಿಗೆ ಯೂಸ್ವಲಿ ಒಬ್ಬ ಜ್ಯೋತಿಷಿ ಚಾನಲ್ನವರಿಗೇ ಐದಾರು ಲಕ್ಷ ಕೊಡ್ತಾರೆ, minimum six lakhs seven lakhs ರುಪೀಸನ್ನು ಕೊಟ್ಬಿಟ್ಟು ಅವನು ಬಂದು ಜ್ಯೋತಿಷ್ಯ ಹೇಳ್ಬಿಟ್ಟು, ಯಾರು ಹೊಟ್ಟೆಪ್ಪ ಇದಕ್ಕೇನು ಮಾಡ್ತಾರೆ ರೀ ಅವರು, ಸುಮ್ಮನೆ ಬಂದ್ಬಿಟ್ಟು ಆರು ಲಕ್ಷ ಹೆಂಗೆ ಕೊಡೋಕ್ಕಾಗುತ್ತೆ, ಜನರಿಂದ ಕಲೆಕ್ಟ್ ಮಾಡ್ತಾರೆ ಅಲ್ವಾ. ಫೋನ್ ನಂಬರ್ ಹಾಕ್ಕೊಡ್ತಾರೆ, ನಿಮ್ಮ ಸಮಸ್ಯೆಗಳಿಗೆ ಈ ನಂಬರಿಗೆ ಫೋನ್ ಮಾಡಿ. ಹೋದ್ವಾ ಮುಂಡ ಮೋಚಿತು ಅವ್ರ ಹತ್ರ ಬಯಸ್ಕೊಬಿಟ್ಟು ಅಲ್ವಾ, ದುಡ್ಡು ಕೊಟ್ಬಿಟ್ಟು ಕಳ್ಕೊಬರ್ತಾರೆ. ಈ ಕೆಲಸ ಏನಿದೆ, ಈಗ ಮೋದಿಯವರೇ ಈ ಕೆಲಸ ಪ್ರಾರಂಭ ಮಾಡಿದ ಮೇಲೆ ಈ ಜ್ಯೋತಿಷಿಗಳ ಕತೆ ಏನಪ್ಪ ಅಂತ ನನಗೆ ಶುರು ಶುರುವಾಗಿದೆ. ಯಾಕೆಂದರೆ ಇವತ್ತವರು ದೀಪ ಹಚ್ಚುವುದಕ್ಕೆ ಹೇಳಿದ್ದಾರೆ, ಜ್ಯೋತಿಷಿಗಳು ಹೇಳಬೇಕಾಗಿತ್ತು. ನಾಳೆ ಹೋಮ ಹವನ ಮಾಡಿ ಅಂತನೂ ಅನ್ಬೋದು. ಜ್ಯೋತಿಷಿಗಳೇನು ಮಾಡಬೇಕು, ಅವ್ರ ಉದ್ಯೋಗ ಕಸ್ಕೊತಿದ್ದಾರೆ ಮೋದಿಯವರು. ಬಹುತೇಕ ಈ ಜ್ಯೋತಿಷಿಗಳೆಲ್ಲ ಮೋದಿ ಭಕ್ತರು, ಮುಬ್ಬಕ್ತರು ಅವರು. ಈ ಜ್ಯೋತಿಷಿ ಯಾಕೆಂದರೆ ಅವರಿಗೆ ಕೃಪಾಶೀರ್ವಾದ ದೊರಕೋದು ಮೋದಿ ಮೂಲಕ. ಮೋದಿ ಇದ್ದರೆ ಮಾತ್ರ ತಮ್ಮ ಬೇಳೆ ಬೇಯುತ್ತೆ ಅನ್ನೋದು ಗೊತ್ತಿದೆ ಅವ್ರಿಗೆ. ಸೊ ಆ ಕಾರಣಕ್ಕಾಗಿ ಈಗ ಮೋದಿನೇ ಕೆಲಸ. ಈಗ ಜ್ಯೋತಿಷಿಗಳು ದಯವಿಟ್ಟು ಯೋಚನೆ ಮಾಡಿ, ನಾಳೆ ಬಿ ಜೆ ಪಿಯವರ ಒಬ್ಬೊಬ್ಬರೇ ಬಂದ್ಬಿಟ್ಟು ಚಾನಲಲ್ಲಿ ಕೂತ್ಕೊಬಿಡ್ತಾರೆ, ಯಾರೋ ಕಾರ್ಯಕರ್ತರು ಅವರು ಇವರು ಜ್ಯೋತಿಷ್ಯ ಹೇಳೋಕ್ಕೆ. ಮುಚ್ಕೊಂಡು ಹೋಗ್ಬಿಡ್ತೀರಿ ನಿಮ್ಮ ಅಂಗಡಿ. ಬ್ರಹ್ಮಾಂಡನೂ ಇಲ್ಲ, ಪಿಂಡಾಂಡನೂ ಇಲ್ಲ, ಎಲ್ಲ ಗಾನು ಅಲ್ವಾ. ಬ್ರಹ್ಮರ್ಷಿಗಳು ಇಲ್ಲ, ಮಹರ್ಷಿಗಳು ಇಲ್ಲ, ಯಾವನೂ ಇಲ್ಲ, ಅವ್ರ ಕೆಲಸ ಕತ್ಕೊಬಿಡ್ತಾರೆ. ಬಿ ಬಿ ಕೇರ್ಫುಲ್. ಆದ್ದರಿಂದ ಈ ಜ್ಯೋತಿಷಿಗಳಿಗೆ ಮನವಿ ಮಾಡ್ತೀನಿ. ಇಲ್ಲ, ಈ ಭಾಳಷ್ಟು ಜ್ಯೋತಿಷಿಗಳು ಬೇರೆ ಬೇರೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಜ್ಯೋತಿಷ್ಯ ಏನಾದ್ರು ಆಗ್ಬಿಟ್ರೆ ಅಂದರೆ ನೋನಿ ಉತ್ಪಾದನೆ ಮಾಡಿ ಮಾರಾಟ ಮಾಡೋ ಜ್ಯೋತಿಷಿಗಳಿದ್ದಾರೆ. ನೋನಿ ಏನೋ ಆಗುತ್ತೆ ಅಂತೇಳಿ, ಅಥವಾ ಬರೀ ನೋನಿ ಜಾಹೀರಾತಿಗೆ ಬಂದ್ಬಿಟ್ಟು ನಿಂತ್ಕೊಬಿಟ್ಟು ಭಾಷಣ ಹೊಡೆದು ಹೋಗುವಂಥ ಜ್ಯೋತಿಷಿಗಳಿದ್ದಾರೆ. ಈಗ ಹಲವು ರೀತಿಯ ಜ್ಯೋತಿಷಿಗಳಿದ್ದಾರೆ, ಬೇರೆ ಬೇರೆ ಉದ್ಯೋಗಗಳಿವೆ. ಸೊ ರಾಜಕಾರಣಿಗಳಿಗೆ ಭಯ ಇರೋದ್ರಿಂದ ರಾಜಕಾರಣಿಗಳನ್ನ ಹಿಡಿದುಕೊಂಡಂಥ ಜ್ಯೋತಿಷಿಗಳು ಇದ್ದಾರೆ, ನಡ್ಸ್ಕೊಳ್ಳ. ಅದು ನನಗೆ ಅನ್ನಿಸ್ತು ಮೂಮೆಂಟಿಗೆ, ಯಪ್ಪ ಇದೇನಪ್ಪ ಕತೆ, ಜ್ಯೋತಿಷ್ಯನೂ ಹೇಳೋದಕ್ಕೆ ಪ್ರಧಾನಿಗಳು ಶುರು ಮಾಡಿಬಿಟ್ರೆ ಏನಪ್ಪ ಈ ಜ್ಯೋತಿಷಿಗಳ ಕತೆ ಅಂತ ಹೇಳಿ. ಲಿವ್ it lighter way ನಾನು ಮಾತನಾಡಿದ್ದು. ಬಟ್ ಮೋದಿ ದೀಪ ಹಚ್ಚುವುದು ತಪ್ಪಲ್ಲ, ದೀಪ ಹಚ್ಚುವ ಮನಸ್ಸುಗಳು ಹೇಗಿರಬೇಕು ಅನ್ನೋದು ಭಾಳ ಮುಖ್ಯವಾದ. ನೀವು ದೀಪ ಹಚ್ಚುವುದೇ ಒಂದು ಸಬ್ಮಿಷನ್, ನನ್ನೊಳಗಿನ ಗಾಢಾಂಧಕಾರವನ್ನು ಹೋಗಲಾಡಿಸು ತಂದೆ ಅಂತ ಸರ್ವಶಕ್ತನಾದ ಆ ದೇವರಲ್ಲಿ ಬೇಡ್ಕೊಳ್ಳೋದು ದೀಪ ಹಚ್ಚುವುದು. ದೀಪ ಹಚ್ಚುವುದು ಬೇರೆ ಬೇರೆ ರೀತಿ. ಕ್ರಿಶ್ಚಿಯಾನಿಟಿಲಿ ಮೊಂಬತ್ತಿ ಹಚ್ತಾರೆ. ನಾನು ಮೊಂಬತ್ತಿ ಹಚ್ಚಿ ಅಂತ ಹೇಳ್ಬಿಟ್ಟು ಪ್ರಧಾನಿ ಹೇಳ್ತಾರೆ ಅಂತ ಕಡೆ ಇರಲಿಲ್ಲ, ಅದು ಕ್ರಿಶ್ಚಿಯನ್ ಅಂತ ಕಂಡ್ರಿ. ಬಿ ಜೆ ಪಿ ಬರೀ ದೀಪ ಹಚ್ಚದೆ ಹೇಳ್ಬೇಕು, ಮೊಂಬತ್ತಿ ಹೇಳ್ತಾರಿಲ್ಲ. ಅದ್ರ ಜೊತೆಗೆ ಮೊಬೈಲ್ ಲೈಟ್ ಅಂದರು, ಮೊಬೈಲ್ ಭಾಳ ಆಧುನಿಕವಾದ್ದು, ಮೊಬೈಲ್ ಯಾವುದೇ ಧರ್ಮಕ್ಕೂ ಸೇರಿಲ್ಲ ಅದು. ಆದರೂ ಮೊಬೈಲ್ ಹತ್ತಿ ಅಂತ ಹೇಳೋ ಮೂಲಕ, ಮೊಂಬತ್ತಿ ಮತ್ತು ಮೊಬೈಲ್ ಹಚ್ಚಿ ಅಂತ ಹೇಳುವ ಮೂಲಕ ಪ್ರಧಾನಿ ಹೆಚ್ಚು ಸೆಕ್ಯುಲರ್ ಆಗಿ ಕಾಣಿಸ್ಕೊತಿದ್ದಾರೆ. ಅದಿಲ್ಲಾಂದ್ರೆ ಕೇವಲ ದೀಪ ಹಚ್ಚಿ ಅಂತ ಹೇಳ್ಬಿಟ್ಟು ಜನ ದೀಪ ಹುಡ್ಕಕ್ಕೆ ಹೋಗ್ಬಿಟ್ಟು, ಯಾಕಂದರೆ ದೀಪ ಅನ್ನೋದು ಹಿಂದೂಗಳದ್ದಲ್ವಾ, ಅಲ್ವಾ, ಮೊಂಬತ್ತಿ ಅಲ್ವಾ ಅಲ್ಲ. ಇರುವೆ ಪ್ರಧಾನಿಯವರು ಸ್ವಲ್ಪ ಸೆಕ್ಯುಲರ್ ಆಗಿ ಈ ಕತ್ತಲೆಯನ್ನು ಓಡಿಸುವ ಮಾತನ್ನು ಆಡಿದ್ದಾರೆ. ಆದರೆ ಇದೆಲ್ಲ ಈ ಮಾತಿಗಷ್ಟೇ ಸೀಮಿತ ಆಗ್ಕೂಡ್ದು. ನಮ್ಮೊಳಗಿನ ಕತ್ತಲು ಹೋಗಬೇಕು. ನಮ್ಮೊಳಗಿನ ಕತ್ತಲು ಹೋಗುವುದು ಅಂದರೆ ನಮ್ಮೊಳಗಿರುವ ವಿಷ ಹೋಗುವಂಥದ್ದು. ಭಾರತದ ಸಂಸ್ಕೃತಿ ಮೂಲಭೂತವಾಗಿ ಹೇಳಿದ್ದೆಲ್ಲ, ದೀಪ ಹಚ್ಚುವುದನ್ನು, ಹಣತೆ ಹಚ್ಚುವುದನ್ನು ಕಲಿಸಿರುವ ನಮ್ಮ ಸಂಸ್ಕೃತಿ ಇದೆಯಲ್ಲ, ಅದು ಸರ್ವೇ ಜನ ಸುಖಿನೋ ಭವಂತು ಅಂತ ಕಲಿಸಿದೆ.
ಈ ಜಗತ್ತಿನಲ್ಲಿ ನೀವು ಯಾವ ಹೆಸರಿನಲ್ಲಿ ಬೇಕಾದರೂ ನಾನು ಪೂಜೆ ಮಾಡಪ್ಪ ಅಂತ ಹೇಳಿದ್ದು ಹಿಂದೂ ಧರ್ಮ. ಹಿಂದೂ ಧರ್ಮ ಎಂದು ಕವರ್ಡ್ ಆದ, ಕ್ಲೋಸ್ ಆದ ಧರ್ಮ ಅಲ್ಲ, ಭಾಳ ಓಪನ್ ಆದ ಧರ್ಮ ಅದು. ಅದರಲ್ಲಿ ಯಾವುದು ಸ್ವೀಕಾರ ಮಾಡ್ತೀರಿ ಅನ್ನೋದ್ರಲ್ಲಿ ಪ್ರತಿ ಧರ್ಮದಲ್ಲೂ ಹಾಗೆ ಇರುತ್ತೆ. ನೀವೇನು ಸ್ವೀಕಾರ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ಅದನ್ನು ಹೇಗೆ ಬೇಕಾದರೂ ಇಂಟರ್ಪ್ರಿಟ್ ಮಾಡ್ತಾ ಹೋಗ್ಬೋದು. ಅದನ್ನ ಮನುಷ್ಯ ಪರವಾಗೂ ಇಂಟರ್ಪ್ರಿಟ್ ಮಾಡೋದು, ಮನುಷ್ಯ ವಿರೋಧಿಯಾಗಿ ಕೂಡ ಇಂಟರ್ಪ್ರಿಟ್ ಮಾಡೋದು, ಈ ಎರಡೂ ಅವಕಾಶವನ್ನು ಧರ್ಮ ಕೊಟ್ಟಿರುತ್ತೆ. ಆದರೆ ನಮ್ಮ ಉಪನಿಷತ್ ಕಾಲದಿಂದ, ವೇದ ಕಾಲದಿಂದ ಈ ಧರ್ಮ ಹೆಚ್ಚು ವೈಬ್ರೆಂಟ್ ಆದದ್ದು ಅಂತ. ಇದು ಇವತ್ತಿನ ಸಂಘಿಗಳ ಹೇಳುವ ಧರ್ಮ ಅಲ್ಲ. ಕೇಸರಿಯನ್ನು ಏನು ಕೇಸರಿಯ ಬಣ್ಣವನ್ನು ವಿಕೃತಗೊಳಿಸಿರುವ ಮನಸ್ಸುಗಳು ಹೇಳುವ ಧರ್ಮ ಹಿಂದೂ ಧರ್ಮ ಅಲ್ಲ. ಆದ್ದರಿಂದ ಈ ಹಿಂದೂ ಧರ್ಮ ನಮ್ಮ ಪ್ರಾರ್ಥನೆ ಮತ್ತು ದೀಪ ಹಚ್ಚುವುದೇನಿದೆ ಅದು ಬಹಳ ಮುಖ್ಯವಾದ್ದು. ಆಗ ಮನಸ್ಸು ನಿಷ್ಕಲ್ಮಶವಾಗಿರಬೇಕು. ಮನಸ್ಸಿನ ಒಳಗಡೆ ಯಾವುದೇ ರೀತಿಯ ದ್ವೇಷ ಇರ ಇರಕೂಡದು. ದೇವರು ಅಂದರೆ ಒಂದು ಬೆಳಕಿದ್ದ ಹಾಗೆ ಅನ್ನುವ ಮನಸ್ಥಿತಿ ಇರಬೇಕು. ಅವನಿಗೆ ಸಬ್ಮಿಟ್ ಮಾಡ್ಕೋಬೇಕು. ಆ ಸ್ಥಿತಿಗೆ ಏನು ನಮ್ಮ ಜನ ಬರ್ತಾರೆ ಅಂತ ಆಶಿಸೋಣ. ಭಾನುವಾರ ಒಂಬತ್ತು ಗಂಟೆಗೆ ರಾತ್ರಿ ದೀಪ ಹಚ್ಚಿ ತಪ್ಪಲ್ಲ, ಹಣತೆಯನ್ನು ಹಚ್ಚಿ ತಪ್ಪಲ್ಲ, ಮೊಂಬತ್ತಿಯನ್ನು ಹಚ್ಚಿ ತಪ್ಪಲ್ಲ. ಆದರೆ ಹಚ್ಚುವುದು ಒಂದು ಪ್ರಧಾನಿಯವರು ಕರೆ ನೀಡಿದ್ರು ಅಂತ ಮೆಕ್ಯಾನಿಕಲ್ ಆಗಿ ಮಾಡಬೇಡಿ. ದೀಪ ಹಚ್ಚುವ ಮನಸ್ಸು ನಮ್ಮದಾಗಲಿ. ನಮ್ಮೊಳಗಿನ ಗಾಢ ಅಂಧಕಾರ ಮತ್ತು ಹೊರ ಗಾಢ ಅಂಧಕಾರ ಹೋಗುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೀನಿ. ಹಾಗೆಯೇ ಈ ಒಂಬತ್ತರ ಮಹತ್ವ ಏನು ಅನ್ನೋದನ್ನು ಯಾರು ಜ್ಯೋತಿಷಿಗಳು ಹೇಳ್ಬೋದು. ಅದಕ್ಕಾಗಿ ಟಿ ವಿ ಹಚ್ಕೊಂಡು ಕಾಯ್ತೀನಿ ನಾನು. ಬ್ರಹ್ಮಾಂಡ ಗುರೂಜಿ ಆಗಲಿ, ಕಮಲಾಕರ್ ಗುರೂಜಿ ಆಗಲಿ, ಹಾಗೆಯೇ ಇನ್ನು ಹಲವು ಗುರೂಜಿಗಳಿದಾರಲ್ಲ, ಅವರು ಒಂಬತ್ತರ ಮಹತ್ವ ಅಂತ ಹೇಳಿಬಿಟ್ಟು ಪ್ರಧಾನಿಯವರ ಹೇಳಿಕೆಗೆ ಒಂದು ಒಂದು ಆಧ್ಯಾತ್ಮಿಕವಾದ ಟರ್ನ್ ಕೊಡ್ತಾರೆ. ಆ ಕುತೂಹಲ ನನಗಿದೆ, ಕೇಳೋಣ, ನಕ್ಪೋಣ. ಎಲ್ಲರಿಗೂ ನಮಸ್ಕಾರ.